ಯಾರು ಭಗವಂತನ ಈ ಕಥೆಯನ್ನು ಕೇಳ್ತಾರೋ ಅವರಿಗೆ ಯಾವ ಕಾಲದಲ್ಲಿ ಪ್ರಸವ ವೇದನೆ ಆಗೋದಿಲ್ಲ. ಪ್ರಸವ ವೇದನವಿಲ್ಲದಂತೆ ನಾರ್ಮಲ್ ನೋಡ್ರಿ, ಸಹಜವಾದ ಸ್ವಾಭಾವಿಕವಾದ ಏನು ಹೆರಿಗೆ ಆಗ್ತದೆ. ಆ ಭಗವಂತನ ಕಥೆ ಕೇಳಿದವರಿಗೆ ವರವನ್ನು ಕೊಟ್ಟಿದ್ದಾನೆ ಭಗವಂತ, ಅವನೇ ಕೊಡ್ತಾನೆ. ಜಗತ್ತಿನಲ್ಲಿ ಗರ್ಭದೊಳಗೆ ನಿಂತುಕೊಂಡು ಪ್ರಯಾಣ ಮಾಡತಕ್ಕ ಮಹಾನುಭಾವ ಅವನೇ. ಶಿಶು ಸೃಷ್ಟಿ ಮಾಡ್ತಾನ, ಜೀವರಾಶಿಗಳಿಗೆ ತನ್ನ ಜನ್ಮ ಜನ್ಮಾಂತರದ ಸ್ಮೃತಿಯನ್ನು ಕೊಡ್ತಾನ, ಗರ್ಭದಲ್ಲೇ ಪ್ರಾರ್ಥನೆ ಮಾಡಿಸ್ತಾನೆ. ವಿಣ್ಮೂತ್ರ ಕೂಪ ಪತಿತಕ ವೃಷತಪ್ತ ದೇಹ ಇಚ್ಛನ್ಮಿತೋ ವಿವಸಿತನ್ ಗಣಯನ್ ಸ್ವಮಾಸಾನ್. ನೋಡ್ರಿ, ಆ ಶಿಶು ಎಣಿಸ್ತದಂತ ಗರ್ಭದಲ್ಲಿದ್ದಾಗ. ಗರ್ಭದಲ್ಲಿದ್ದಾಗ ಆ ಶಿಶು ಎಣಿಸ್ತದ, ನಾನು ಬಂದು ಎಷ್ಟು ದಿವಸ ಆಯಿತು ಅಂತ, ನಾನು ಯಾವಾಗ ಹೊರಗೆ ಹೋಗೋದು, ಅದೇ ಲೆಕ್ಕ ಹಾಕ್ತದ. ತಾಯಿ ಲೆಕ್ಕ ಹಾಕ್ತಾಳೋ ಇಲ್ಲೋ, ಡಾಕ್ಟ್ರ್ ಲೆಕ್ಕ ಹಾಕ್ತಾಳೋ ಇಲ್ಲೋ, ಅವ್ರು ಇನ್ನೊಬ್ಬರಿಗೆ ಡಾಕ್ಟ್ರು 7 ತಿಂಗಳಂತ ಹೇಳ್ತಾರೆ, ಇನ್ನೊಬ್ಬಕ್ಕೆ ಆಕಿಗೆ ಮತ್ತೆ 6 ತಿಂಗಳಂತ ಹೇಳ್ತಾರೆ. ಇನ್ನೊಬ್ಬ ಬಂದಾಗ ಅವರು ಒಂದು ನಮೂನಿ ಆಗಿರ್ತಾರೆ, ಹಡಿಯೋಕೆ ಒಂದು ನಮೂನಿ ಆಗಿರ್ತಾಳೆ. ಇಂಥ ವಿಲಕ್ಷಣವಾದದ್ದು. ಆದರೆ ಒಳಗಿರ್ತಕ್ಕಂಥ ಶಿಶು ಮಾತ್ರ ತನ್ನ ನಿರ್ಗಮನವನ್ನು ಎಣಿಸ್ತಾ ಇರ್ತದಂತೆ. ನೋಡ್ರಿ, ಭಾಗವತ ಹೇಳ್ತದೆ, ಸ್ವಮಾಸಾನ್ ಗಣಯನ್ ಸ್ವಮಾಸಾನ್, ತನ್ನ ಮಾಸವನ್ನು ಎಣಿಸಿ ಕಡೆಗೆ ಭಗವಂತನನ್ನ ಆದಿದೇವ ಮಖ ಪುರುಷ, ಅಪ್ಪ ನಾನು ಮಾಡಿದ ತಪ್ಪಿಗಾಗಿ ಗರ್ಭದಲ್ಲಿ ಬಂದಿನೋ, ಉದ್ಧಾರ ಮಾಡು ಅಂತ ಕೇಳ್ಕೆತದೆ. ಆಗ ಭಗವಂತ ಆ ಶಿಶುವಿನ ಪ್ರಾರ್ಥನೆಗೆ ಓಗೊಟ್ಟು ಪ್ರಸೂತಿ ವಾಯು ಅಂತ ಒಂದು ವಾಯು ಇರ್ತದೆ, ಆ ವಾಯು ದ್ವಾರ ದೇಹದಿಂದ ಹೊರಗೆ ಹಾಕ್ತದೆ. ನೋಡ್ರಿ, ಎಂಥ ಶಕ್ತಿ ಭಗವಂತನ. ಇಷ್ಟು ಅದ್ಭುತವಾದ ಶಕ್ತಿಯನ್ನು ನಾವು ಇಟ್ಟುಕೊಂಡು ಏನೂ ಇಲ್ಲ ಅಂತ ಕೂತ್ಕೊಂಡಿವಿ. ಎಲ್ಲ ಮಾಡಿಸೋನವನೇ, ಸರ್ವ ನಿಯಾಮಕ, ಸರ್ವಶಕ್ತ, ಸರ್ವಕರ್ತ, ಸರ್ವಕಾರಯುಕ್ತ, ಎಲ್ಲ ಅವನೇ ಅಂತ ಮಹಾನುಭಾವ. ಅದಕ್ಕೋಸ್ಕರ ಅವನ ಸ್ಮರಣೆ ಮಾಡಬೇಕು ಅಂತ ಇಲ್ಲೊಂದು ತಿಳಿಸಿ, ನಂತರದಲ್ಲಿ ಆ ಭಗವಂತನ ಅಪ್ಪ ಹೇಳಿದೆ, ವಸುದೇವ ನಾನು ಶಿಶು ಆಗ್ತೀನಿ ಈಗ ನೋಡು, ದೊಡ್ಡವನಾಗಿನಿ ಶಿಶು ಆಗ್ತೀನಿ, ಏನು ಲೋಕದಲ್ಲಿ ವಿಲಕ್ಷಣ. ಇದೇ ಭಗವಂತನ ಚರಿತ್ರೆ, ಇದನ್ನೇ ತಿಳಿಬೇಕು. ಭಗವಂತನ ವ್ಯವಹಾರ, ವ್ಯಾಪಾರ, ಅವನ ಚರಿತ್ರೆಗಳನ್ನು ವಿಮರ್ಶೆ ಮಾಡಿದಾಗ ಪ್ರತಿಕ್ಷಣದಲ್ಲಿ ಭಗವಂತ ತಾನು ದೊಡ್ಡವನು, ಜಗತ್ತಿಗೆ ನಿಯಾಮಕ, ನಾನು ದೇವರು ಅಂತ ತೋರಿಸಿಕೊಡ್ತಾನೆ. ಅದನ್ನು ತಿಳಿಲಾರದೆ ಪಾಮರರು ಅವನ ಬಗ್ಗೆ ವಿಚಾರ ಮಾಡಲಾರದಂತೆ ಯಕ್ಕಶ್ಚಿತ್ ಒಬ್ಬನ ಅವನು ಗೊಲ್ಲ ದನಕಾಯುವ ಅಂತ ನಾವೆಲ್ಲ ತಿಳ್ಕೊಂಡು ಏನು ಮಾಡ್ತಾ ಇದ್ವಿ, ಅಜ್ಞಾನದ ಕೂಪದಲ್ಲಿ ಬಿದ್ದು ಪುನಃ ಸಂಸಾರವನ್ನು ಹೊಂದುತ್ತೀವಿ. ಭಗವಂತನಿಗೆ ಜನ್ಮವಿಲ್ಲ, ಮರಣಂತೂ ಇಲ್ಲವೇ ಇಲ್ಲ.
ಜನ್ಮವಿಲ್ಲ, ಮರಣ ಇಲ್ಲ, ಶಶ್ವದೇಕ ಪ್ರಕಾರವಾಗಿ ಸ್ವಗತ ಭೇದ, ತಾನೇ ತನ್ನಷ್ಟ ತಾನೇ ವ್ಯವಹಾರವನ್ನು ಮಾಡತಕ್ಕಂಥ ಮಹಾನುಭಾವ. ಎಂತಹ ಶಕ್ತಿ, ಇಂತಹ ಭಗವಂತ ಸ್ವಗತ ಭೇದ ವಿವರ್ಜಿತ ಅಂತ ಭಗವಂತನಿಗೆ ಹೆಸರು. ಇಂತಹ ಭಗವಂತ ತಕ್ಷಣದಲ್ಲೇ ಶಿಶುವಾದ. ಶಿಶುವಾದ ಕ್ಷಣ ನೋಡ್ರಿ, ಭಗವಂತ ಬಂದ ಅಂದರೆ ಎಲ್ಲ ದೇವತೆಗಳು ಬರ್ತಾರೆ ಎಂಬುದಕ್ಕೆ ನಿದರ್ಶನ. ಸಾಕ್ಷಾತ್ ಬ್ರಹ್ಮದೇವರೇ ಬ್ರಹ್ಮಾಂಡ, ಆ ಬ್ರಹ್ಮಾಂಡವನ್ನೇ ಪುಟ್ಟಿ ಮಾಡಿ ಭಗವಂತನ ಮಲಗಿಸಿದರು. ಅಪ್ಪ ಹೊತ್ಕೊಂಡು ಹೋಗು ಅಂದರು. ನೋಡಿ, ಜಗತ್ತನ್ನು ಧಾರಣ ಮಾಡಿರ್ತಕ್ಕ ಭಗವಂತ ಅವನನ್ನು ವಸುದೇವ ಹೊತ್ತರೆ ಸಣ್ಣ ಒಂದು ಹೂವು, ಆ ಹೂವು ಎತ್ತಿದಷ್ಟು ಭಾರ ಆಯ್ತಂತ ನೋಡಿದ್ದು ತಗೊಂಡಿದ್ದಾನೆ. ವಸುದೇವನಿಗೆ ಮನಸ್ಸಿನಲ್ಲಿ ಆತಂಕ, ಹೇಗೆ ಹೋಗೋದು ಅಂತ. ಈ ಕೂಸು ಏನಾದರೂ ಹತ್ರ ಹೇಗೆ, ಅಳುವ ಕೂಸು ಏನಿದು, ಜಗತ್ತನ್ನು ನಗಿಸ್ತಕ್ಕಂತಹ ಕೂಸು. ಅಳುವವರನ್ನ ಆ ದುಃಖದಿಂದ ರೋದನ ಮುಕ್ತನಾಗಿ ಮಾಡತಕ್ಕಂತಹ ಕೂಸಿದು. ಅವನು ಅಳತಾನೇನು? ಅವನ ಮನಸ್ಸಿನಲ್ಲಿ ಇನ್ನೂ ಆತಂಕ, ನಾನು ಮಾರ್ಗದಲ್ಲಿ ಪ್ರಯಾಣ ಮಾಡ್ತಾ ಇದ್ದೀನಿ, ಹಾದಿಯೊಳಗೆಲ್ಲ ಕಾರಾಗೃಹ ಬಂದು ಮಾಡಿದ್ದಾರೆ, ಹೇಗೆ ಹೋಗೋದು ನೋಡಿ ಭಗವಂತ. ಅದಕ್ಕೆ ಭವಬಂಧ ಮೋಚಕ ಬಾರೋ ಶ್ರೀ ನರಗರಿಗೆ. ಭವಬಂಧ ಮೋಚನೆ ಮಾಡತಕ್ಕವನಿಗೆ ಈ ಯಕ್ಕಶ್ಚಿತ್ ಯಾವುದೋ ಒಂದು ಜೈಲಿನಾಗ ಸರಪಳಿ ಬೀಗ ಹಾಕಿದ್ದೆಲ್ಲ ಏನು ಸಂಬಂಧ? ಎಲ್ಲ ಸಮಸ್ತ ದ್ರವ್ಯ ಪದಾರ್ಥಗಳಂತೇನವಲ್ಲ, ಜಡ ಪದಾರ್ಥಗಳು, ದ್ರವ್ಯ ಪದಾರ್ಥಗಳು ಎಲ್ಲವಕ್ಕೂ ಲಕ್ಷ್ಮಿನೇ ಅಭಿಮಾನಿ, ಮಹಾಲಕ್ಷ್ಮಿ ಅಭಿಮಾನಿ ಇವಕ್ಕೆಲ್ಲ. ಕಬ್ಬಣ, ಬೆಳ್ಳಿ, ಬಂಗಾರ. ನೋಡ್ರಿ, ತನ್ನ ಗಂಡ ಹೋಗ್ತಾನೆ ಅಂದರೆ ಲಕ್ಷ್ಮಿ ಸುಮ್ಮನೆ ಇರ್ತಾಳೇನು? ತಕ್ಷಣದಲ್ಲೇ ಅವನ್ನೆಲ್ಲ ಕಳಿಚಿ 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 ಕೆಳಗೆ ಬೀಳ್ತಾ ಇದೆ. ಬಾಗಿಲು ತೆಗಿತಾ ಇದೆ, ಹೊರಡ್ತಾ ಇದ್ದಾಳೆ. ಹಾದಿಯಲ್ಲಿ ದೈತ್ಯರು ಮಲಿಕೊಂಡಿದ್ದಾರೆ. ಏನು ವಿಚಿತ್ರ! ಹೇಳಿದ್ದ ಅವನು, ಕೂಸು ಹುಟ್ಟಿದ ತಕ್ಷಣ ನೀವು ನಮ್ಗೆ ಇನ್ಫಾರ್ಮೇಶನ್ ಕೊಡ್ರಿ, ನಾನು ಎಚ್ಚರಿಸ್ತೀನಿ, ನೀವು ಎಚ್ಚರಿ, ಯಾವ ಹೊತ್ತಿಗೆ ಆಗ್ತದೋ ಗೊತ್ತಿಲ್ಲ. ನೋಡ್ರಿ, ತುಂಬ ಗರ್ಭಿಣಿ, ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದ. ಏನಾಗಿತ್ತು ನೋಡ್ರಿ, ಕಾವಲು ಕಾಯ್ತಕ್ಕವನು ವಾಚ್ಮನ್ ನಿದ್ದೆ ಮಾಡಿದ್ರೆ ಹೆಂಗಾಗಬೇಡ ಔಷಧಿ, ಮನೆ ಕಳವಾಗ್ತದೋ ಇಲ್ಲೋ ನೋಡ್ರಿ. ಇಲ್ಲಿ ಆದದ್ದೇನು, ಯಾರು ಅವನು ಮೃತ್ಯು ಅಂತ ಇಟ್ಕೊಂಡಿದ್ನೆ, ಆ ಮೃತ್ಯುನೇ ಹೋಗಿ ಬಿಡ್ತೀವಿ ಹೊರಗೆ. ಬಹಳ ಎಚ್ಚರದಿಂದಿರಬೇಕು. ಯಾರಿಂದ ನಾವು ರಕ್ಷಿತನಾಗಬೇಕು ಎಂಬುದು ಇಟ್ಟುಕೊಂಡು ವ್ಯವಹಾರ ಮಾಡಬೇಕೇ ಹೊರತು ಯಾರಿಂದ ಬಾಧಿತರಾಗ್ತೀವಿ ಅಂತ ನಾವು ಇಟ್ಕೊಂಡಾಗ ಆ ಬಾಧಿತವಾಗತಕ್ಕ ವಸ್ತು ನಮ್ಮನ್ನು ಬಿಟ್ಟು ಹೋಗಿ ಬಿಡ್ತದೆ. ನಾವು ವಾಚ್ಮನ್ ಇಟ್ಕೊಂಡಿರ್ತೀವಿ ಮನೆ ಕಾಯಬೇಕು ಅಂತ, ಮನೆಯೇ ಕಳವಾಗಿ ಹೋಗ್ತದೆ ನೋಡ್ರಿ. ಯಾಕೆಂದ್ರೆ ಅವನು ಕಾಯೋನು ಅಂತ ಇಟ್ಕೊಂಡಿವಿ ನಾವು.
ಅವನು ಕಾಯೋನಲ್ಲ, ಭಗವಂತ ಕಾಯೋನು. ಅವನ ಜವಾಬ್ದಾರಿಯನ್ನು ಒಪ್ಪಿಸಿ ಹೋದರೆ ಭಗವಂತ ನಿಂತು ಕಾಯ್ತಾನೆ. ಆ ದಾರ್ಢ್ಯ, ಆ ಮನಸ್ಥಿತಿ ನಮಗಿಲ್ಲವೇ ಇಲ್ಲ. ಅದಕ್ಕೋಸ್ಕರ ದುಃಖ ಪಡ್ತಾ ಇದ್ವಿ. ಪ್ರತಿಯೊಂದು ಕಾರ್ಯಗಳಲ್ಲಿ ನಾವು ಎಲ್ಲಿಗೆ ಹೋಗ್ಬೇಕಾದ್ರೂ ಭಗವಂತನಿಗೆ ಅರ್ಪಣೆ ಮಾಡಿ ಹೋಗ್ಬೇಕು. ಸ್ವಾಮಿ, ಇದೆಲ್ಲವೂ ನಿಂದು, ನಿನಗೆ ಸಂಬಂಧಪಟ್ಟಿದ್ದಿದು, ನೀನು ಕೊಟ್ಟರೆ ನಾನು ಇರಬಲ್ಲೆ, ನೀನು ಕೊಟ್ಟರೆ ಮಾತ್ರ ನಾನು ಇರಬಲ್ಲೆ ಅಂದಾಗ ಭಗವಂತ ಸ್ವತಃ ರಕ್ಷಣೆ ಮಾಡ್ತಾನೆ. ನಾವು ಯಾರನ್ನೂ ಇಟ್ಟರೆ ಯಾರೂ ನಮ್ಮ ರಕ್ಷಣೆ ಮಾಡೋದಿಲ್ಲ. ನೋಡ್ರಿ, ಇಲ್ಲಿ ಆದ ಅವಸ್ಥೆ ಏನು? ಅವ್ರನ್ನೆಲ್ಲ ದ್ವಾರಪಾಲಕರನ್ನಿಟ್ಟಿದ್ದ, ಅವೆಲ್ಲವೂ ನಿದ್ದೆ ಮಾಡ್ಲಕತ್ತಿದ್ವು. ನಿದ್ದೆ ಕೊಡೋನು ಇವನೇ ಭಗವಂತ. ವಿಶ್ವ, ತೈಜಸ, ಪ್ರಾಜ್ಞ ಅಂತ ಮೂರು ಅವಸ್ಥೆಗಳು. ವಿಶ್ವನಾಮಕ ಪರಮಾತ್ಮನ ವ್ಯಾಪಾರ ನಡೆದಾಗ ಜಗತ್ತೆಲ್ಲವೂ ಕಾಣಿಸ್ತಾ ಇರ್ತದೆ. ತೈಜಸ ಕನಸು ಬೀಳ್ತದೆ. ಪ್ರಾಜ್ಞ ಅತ್ಯಂತವಾದ ಗಾಢ ನಿದ್ರೆ. ಪ್ರಾಜ್ಞರೂಪಿಯಾದ ಭಗವಂತ ಜೀವನನ್ನು ಆಲಿಂಗನ ಮಾಡಿಕೊಳ್ತಾನೆ. ಆ ಜೀವನನ್ನು ಆಲಿಂಗನ ಮಾಡಿಕೊಂಡಾಗ ಎಂಥ ನಿದ್ದೆ ಅದು, ಈ ಪ್ರಪಂಚವೇ ಮರ್ತು ಹೋಗಿರ್ತದೆ. ನಾನು ಯಾರು ಎಂಬುದೇ ಎಚ್ಚರಿರೋದಿಲ್ಲ, ಅಂಥ ನಿದ್ದೆ ಒಳಗಿರ್ತೀವಿ. ಇವಕ್ಕೆಲ್ಲ ಕಾರಣ ಭಗವಂತನೇ. ಅಂಥ ಶ್ರೀಮನ್ನಾರಾಯಣ ಶ್ರೀಹರಿ ಏನು ಮಾಡಿದ? ಎಲ್ಲ ಜೀವರಾಶಿಗಳಲ್ಲಿ ವ್ಯಾಪಾರ ಮಾಡತಕ್ಕವನು ಅವನೇ. ಒಂದು ದೇಹದಲ್ಲಿ ಎಷ್ಟೋ ರೂಪಗಳನ್ನು ಧಾರಣ ಮಾಡಿ ಆ ಜೀವರಾಶಿಗಳನ್ನು ರಕ್ಷಣೆ ಮಾಡತಕ್ಕಂತಹ ಮಹಾನುಭಾವ ಅವನು. ಅಂತಹ ಶ್ರೀಮನ್ನಾರಾಯಣ ಸಕಲಾನ್ ಶಬ್ದಯತೆ ದೇವಾನ್. ಅಂತಹ ಭಗವಂತ ಸಕಲ ಐಶ್ವರ್ಯವನ್ನ ಕೊಡ್ತಕ್ಕಂಥವನಾಗ್ತಾನೆ. ಅಂಥವನು ಪ್ರಯಾಣ ಮಾಡಿದ್ದಾನೆ ಮಹಾನುಭಾವ. ಎಂಥ ಶಕ್ತಿ ನೋಡ್ರಿ, ಅಗಾಧವಾದ ಶಕ್ತಿ. ನಿದ್ದೆ ಮಾಡಿಸಿಬಿಟ್ಟ. ಓ ಸೊ ಕಂಸನೂ ನಿದ್ದೆ ಮಾಡಿ ಹೋಗ್ಬಿಟ್ಟ, ಕಂಸನೂ ನಿದ್ದೆ ಮಾಡಿದ, ಅವನೂ ನಿದ್ದೆ ಮಾಡಿದ. ಆ ಭಗವಂತಂದ ಯಾರೋ ರಕ್ಷಣೆ ಮಾಡ್ತಾರೆ ಅಂತ ಇಟ್ಟುಕೊಂಡು ರಕ್ಷಣೆ ಮಾಡೋದಿಲ್ಲಪ್ಪ, ನಾನು ರಕ್ಷಣೆ ಆಗಬೇಕು, ಭಗವಂತ ರಕ್ಷಣೆ ಮಾಡ್ತಾನೆ ಅಂದ್ರೆ ರಕ್ಷಣೆ ಮಾಡ್ತೀನಿ ನಿಮ್ಮನ್ನು ಅನ್ನುವ ನಿದರ್ಶನವನ್ನು ತೋರಿಸಿಕೊಟ್ಟು ಭಗವಂತ ಅಲ್ಲಿಂದ ಸೀದಾ ಎಲ್ಲಿಗೆ ಹೋಗ್ತಾನೆ? ಗೋಕುಲಕ್ಕೆ ಹೋಗ್ತಾ ಇದ್ದಾನೆ. ಆ ಗೋಕುಲವನ್ನು ಪ್ರವೇಶ ಮಾಡ್ತಾನೆ ಯಮುನಾ ನದಿಯ ದಂಡೆಗೆ. ಯಮುನಾ ನದಿ ದಂಡೆ ಬಿಡಾರದಲ್ಲಿ ಗೋಕುಲ, ಯಮುನಾ ನದಿಯ ದಂಡಿಗೆ ಇರತಕ್ಕಂಥದ್ದು. ಅದು ಯಾರು ಅಲ್ಲೇ? ಇವನ ಸಾಮಂತರಾಜ, ಕಂಸನ ಸಾಮಂತರಾಜ ಯಾರು? ನಂದಗೋಪ ಅಂತ, ಯಶೋಧಾದೇವಿ ನಂದಗೋಪ ಅಂತ. ನೋಡ್ರಿ, ಇವರಿಬ್ಬರು ಸಾಮಾನ್ಯರಲ್ಲ, ದೇವತೆಗಳೇ. ದ್ರೋಣ ಧರ ಅಂತ ಇವರಿಬ್ಬರು. ಇವರು ವಸುದೇವ ದೇವಕಿಯರು. ಯಾರು? ಸಾಕ್ಷಾತ್ ಕಶ್ಯಪ, ಅದಿತಿ ಕಶ್ಯಪರೇ ಇವರು, ಬೇರೆ ಯಾರೂ ಅಲ್ಲ. ಎಲ್ಲ ದೇವತೆಗಳು ಭಗವಂತನನ್ನ ಆರಾಧನೆ ಮಾಡಬೇಕು ಅಂತ ಬಂದವರೇ ಇವರೆಲ್ಲ. ಭಗವಂತ ಸುಲಭವಾಗಿ ಸಿಗೋನಲ್ಲ, ಅದಕ್ಕೆ ಅವನ ಸೇವಾ ಮಾಡೋಣ ಅಂತ ಬಂದವರು. ಮಗನಾಗಿ ಪಡೆದವರು ಕೆಲವರು, ತಮ್ಮನಾಗಿ ಪಡೆದವರು ಕೆಲವರು, ಅಣ್ಣನಾಗಿ ಪಡೆದವರು ಕೆಲವರು. ಈ ರೀತಿ ಭಗವಂತ ಅಲ್ಲಿಗೆ ಪ್ರಯಾಣ ಮಾಡ್ತಾನೆ. ಯಮುನಾ ನದಿ ತುಂಬಿ ಹರಿತಾ ಇದೆ. ಅದ್ಭುತವಾದ ಯಮುನಾ ನದಿ. ಯಮುನಾ ನದಿ ನೋಡಿದವರಿಗೆ ಗೊತ್ತು. ಪ್ರಯಾಗದಲ್ಲಿ ಯಮುನಾ ನದಿ ಯಾರು ನೋಡ್ತೀರಿ ಅವ್ರಿಗೆ ಗೊತ್ತಾಗ್ತದೆ ಎಂಥ ಯಮುನಾ ನದಿ ಏನು.
ಆಳವೇ ಇಲ್ಲ ಅಂತಹ ಯಮುನಾ ನದಿ. ಅಲ್ಲಿ ಪ್ರಯಾಣ ಮಾಡ್ತಾನೆ, ನೋಡ್ತಾನೆ, ಭರ್ಗರಿತದೆ. ಒಳ್ಳೆ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಭಗವಂತನ ಅವತಾರ ಯಾಕೆ? ಶ್ರವಣೇ ಶ್ರವಣ ಕಥಾಯಾಮ್, ಆ ಕಿವಿಗೆ ಇಂಪಾಗಿರ್ತಕ್ಕಂಥ ಅತ್ಯಂತ ಇಂಪಾದ ಕಥೆ ಅಂದರೆ ಕೃಷ್ಣನ ಕಥೆ. ಅದಕ್ಕೆ ಶ್ರವಣೇಂದ್ರಿಯಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ಭಗವಂತ ನನ್ನ ಕಥೆ ಎಲ್ಲ ಕಾಲದಲ್ಲಿ ಇಂಪಾಗಿರಲಿ, ನನ್ನ ಕಥೆ ಕೇಳಿದವರಿಗೆ ದುಃಖದ ಪರಿಹಾರ ಆಗಲಿ ಎಂಬುದಕ್ಕೋಸ್ಕರವಾಗಿ ಭಗವಂತ ಶ್ರಾವಣ ಮಾಸದಲ್ಲಿ ಅವತಾರ ಮಾಡಿದ. ಅದು ಕೃಷ್ಣಪಕ್ಷ. ಚಂದ್ರ ಪಾಪ ಅರ್ಧ ದಿನಕ್ಕೆ ದಿನ ಕ್ಷಯವನ್ನು ಹೊಂದುತ್ತಾನೆ ಚಂದ್ರ. ಕ್ಷಯ ಮಾಸ ಅವನಿಗೆ, ಅಮಾವಾಸ್ಯೆ ತನಕ ಪೂರ್ಣ ಕ್ಷಯ. ಅದಕ್ಕಪ್ಪ ಅಷ್ಟಮಿ ದಿವಸ ಹೊರಟ, ನೀನು ಅರ್ಧ ಬರ್ತಿ ನಾನು ಅರ್ಧ ಬರ್ತೀನಿ ಅಂದ. ನಿನ್ನ ವಂಶದಲ್ಲೇ, ಚಂದ್ರವಂಶದಲ್ಲೇ ನಾನು ಪ್ರಾದುರ್ಭಾವ ಆಗಿದ್ದೀನಿ, ಇನ್ನು ನಿನ್ನ ಕೆಲಸ ಮುಗೀತು. ಯಾಕಂದರೆ ಚಂದ್ರನ ಕೆಲಸ ಏನು ಅಂದರೆ ಕಳ್ಳರಿಗೆ ಸಾಥ್ ಕೊಡೋದು. ಇನ್ನು ಕಳ್ಳರು ಯಾರೂ ಬರ್ಲಿಕ್ಕೆ ಶಕ್ಯ ಇಲ್ಲ, ಯಾಕಂದ್ರೆ ನಾನು ಅವತಾರ ಮಾಡಿದ್ದೀನಿ. ನಾನೇನು ಮಾಡ್ತೀನಿ, ಸಮಸ್ತವಾಗಿರ್ತಕ್ಕಂಥ ಈ ಕಳ್ಳರನ್ನು ಸಂಗ್ರಹ ಮಾಡಿ ನಿನಗೆ ಕೊಡ್ತೀನಿ ನೋಡು. ಈ ಕೆಲಸವನ್ನು ಅವನು ಮಾಡ್ತಾನೆ ಭಗವಂತ. ಅದಕ್ಕೆ ಅಷ್ಟಮಿ ದಿವಸ, ಅದು ಮಧ್ಯರಾತ್ರಿ, ರೋಹಿಣಿ ನಕ್ಷತ್ರ. ಆ ರೋಹಿಣಿ ನಕ್ಷತ್ರದಲ್ಲಿ ಭಗವಂತನ ಪ್ರಾದುರ್ಭಾವ. ರೋಹಿಣಿ ದೇವಿ ಸಾಮಾನ್ಯಳಲ್ಲ ನೋಡ್ರಿ, ವಸುದೇವನ ಮೊದಲನೇ ಹೆಂಡತಿ ಆಕಿ. ವಸುದೇವಸ್ಯ ಮೊದಲನೇ ಹೆಂಡತಿ, ಚಂದ್ರನ ಹೆಂಡತಿ. ಈ ಕಡೆ ವಸುದೇವ, ರೋಹಿಣಿ ಎಂಥ ವಿಲಕ್ಷಣವಾದ್ದು. ಆ ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಸೂರ್ಯರ ಚಂದ್ರವಂಶದಲ್ಲಿ ಭಗವಂತ ನಾನು ಬಂದಿದ್ದೀನಿ ಅಂತ ತೋರ್ಸಕ್ಕೆ ಅವತಾರವನ್ನು ಭಗವಂತ ಮಾಡಿದ್ದಾನೆ. ಎಂಥ ಶಕ್ತಿ, ಅಗಾಧವಾದ ಶಕ್ತಿ ನೋಡ್ರಿ ಕೃಷ್ಣಂದು. ಆ ಯಮುನಾ ನದಿ ವಿಚಾರ ಮಾಡ್ತೀವಿ, ಓಹೋ ಭಗವಂತ ಬರ್ತಾ ಇದ್ದಾನೆ, ಒಳ್ಳೆ ವರ್ಷ ಋತು, ಇನ್ನು ನಾನು ಹಾದಿ ಕೊಡಲಿಲ್ಲ ಅಂದರೆ ಅವನೇ ಹೋಗಿಬಿಡ್ತಾನೆ, ಸರ್ವಸಮರ್ಥ ಅವನು, ಅವನೇ ಮಾಡಿಬಿಡ್ತಾನೆ, ಏನು ದೊಡ್ಡದಲ್ಲ, ಅವನಿಗೆಲ್ಲ ಗೊತ್ತು. ಅರಿಮಾಲ ಘಿಮಾ ಚೈವ ಪ್ರಾಕಾಮ್ಯಂ ವಚಿತ್ವಂ ಚಟ್ಟ ಸಿದ್ಧಗಾಗ, ಅವನು ಎಲ್ಲ ವಿದ್ಯೆ ಬಲ್ಲವನು, ಸರ್ವತಂತ್ರ ಸ್ವತಂತ್ರ, ಸರ್ವೋತ್ತಮ, ಸರ್ವನಿಯಾಮಕ, ಸರ್ವೇಶ, ಸರ್ವವಂದ್ಯ. ಅವನ ಮೇಲೆ ಹೋಗಿಬಿಟ್ಟ ಅಂದರೆ ನಾನು ಅಪರಾಧ ಮಾಡಿದಂತೆ ಆಗ್ತದೆ ಅಂತ ಹೇಳಿ ಭಗವಂತನನ್ನು ತಿಳಿದಿರತಕ್ಕ ಯಮುನಾದೇವಿ ಸಾಕ್ಷಾತ್ ಗಂಗೆ ತಂಗಿ ಈಕಿ. ಆಕೆ ಯೋಚನೆ ಮಾಡಿದ್ಲು, ಈಗ ನಾನು ಬಿಡಬಾರ್ದು, ಸೇವೆ ಮಾಡಬೇಕು ಅಂತ ಹೇಳಿ. ನೋಡ್ರಿ, ದೊಡ್ಡವರು ಬಂದಾಗ ಮೊದಲು ಸೇವೆ ಮಾಡುವುದನ್ನು ಕಲಿಬೇಕು, ಆಮೇಲೆ ವರ ಕೇಳಬೇಕು. ನಮ್ಮ ಮನಸ್ಸಿಗೆ ಬಂದಾಗ ವರ ಕೇಳ್ಕೊಂಡ್ರೆ ಮೊದಲು ಸೇವೆ ಮಾಡೋದು ಕಲಿಬೇಕು. ನಾವು ವರ ಕೇಳೇ ಬಿಡ್ತೀವಿ, ವರ ಕೇಳಿ ಆಮೇಲೆ ಸೇವೆ ಮಾಡ್ತೀವಿ. ಅದಕ್ಕೆ ವರ ಎಷ್ಟು ಕೊಡಬೇಕು ಅಷ್ಟೇ ಕೊಡ್ತಾನೆ, ಹೆಚ್ಚು ಕೊಡೋದೇ ಇಲ್ಲ. ಸೇವೆ ಮಾಡಿ ವರ ಕೇಳಿದರೆ ನೋಡ್ರಿ ಎಂಥ ಫಲ ಇದೆ. ಮುಂದೆ ಇದೇ ಭಾಗವತದಲ್ಲಿ ಕಾಳಿಯ ಮರ್ದನ, ಯಮುನಾ ನದಿ ಮಾಡಿ ದೊಡ್ಡ ಇತಿಹಾಸ. ಅದಕ್ಕೆ ಆಕೆ ಸೇವೆ ಅತಿ ದೊಡ್ಡವರಲ್ಲಿ ನಾವು ಮೊದಲು ಸೇವಾ ಮಾಡಬೇಕು. ಸೇವಾ ಮಾಡಿ ಅವರನ್ನು ಪ್ರಸನ್ನೀಕರಿಸಿಕೊಂಡಾಗ ವರವನ್ನು ಕೇಳಬೇಕು.
ಎಂಥ ವರ, ಏನು ಬೇಕಾದ್ದು ಕೊಡ್ತಾರೆ ವರವನ್ನು. ನಾವು ದಶರಥನ ಇತಿಹಾಸದಲ್ಲಿ ನೋಡ್ತೀವಿ, ಕೈಕೇಯಿ ಆ ದಶರಥನ ಸೇವೆಯನ್ನು ಮಾಡಿ ಯುದ್ಧದಲ್ಲಿ ಗೆದ್ದು ಆಗ ವರ ಕೇಳು ಅಂದಾಗ ಕೇಳಲಿಲ್ಲ, ಮುಂದೆ ಕೇಳ್ತೀನಿ ಅಂದ್ಲು. ನೋಡ್ರಿ ಎಂಥ ವಿಲಕ್ಷಣವಾದ್ದು, ಜಗತ್ತನ್ನೇ ಅಲ್ಲೋಲ ಕಲ್ಲೋಲವಾಗುವಂಥ ವರ ಕೇಳಿದ್ಲು. ಅಂಥ ವರಗಳು ನಮಗೇನು ಬೇಕಾಗಿಲ್ಲ. ಆದರೆ ವರವನ್ನು ಕೇಳುವುದರಲ್ಲಿ, ವರವನ್ನು ಕೊಡುವುದರಲ್ಲಿ ಅಂತಹ ವಿಶೇಷವಾದ ಸೇವೆಯ ಫಲ ಇದೆ, ದೊಡ್ಡವರ ಸೇವೆ ಮಾಡೋದ್ರಿಂದ ಅಂತಹ ಫಲ ಇದೆ ಅಂತ ತೋರಿಸಿಕೊಡ್ತಾ ಇದೆ. ಅದಕ್ಕೋಸ್ಕರ ಸನ್ನದ್ಧಳಾಗಿದ್ದಾಳೆ. ಹಾದಿಯನ್ನೇ ಬಿಟ್ಟುಬಿಟ್ಲಾಕಿ, ತಾನೇ ಹಾದಿ ಬಿಟ್ಟುಬಿಟ್ಲು. ಎಂತಹ ವಿಚಿತ್ರ ನೋಡ್ರಿ, ಯಾವ ರೀತಿ ರಾಮನ ಠೇಂಕಾರಕ್ಕೆ ಸಮುದ್ರ, ರಾಮೇಶ್ವರದ ಸಮುದ್ರ ಶಾಂತವಾತು, ಅದರಂತೆ ಹಾದಿಯನ್ನು ಕೊಡ್ತಾ ಇದ್ದಾಳೆ. ದಾರಿ ಮಾಡಿಬಿಟ್ಟಿದ್ಲು. ದೊಡ್ಡ ನದಿ, ಮಹಾನುಭಾವರಿಗೆ ಪ್ರಯಾಣ ಮಾಡ್ತಾ ಇದ್ದಾನೆ. ಅಂದ್ರೆ ಅರ್ಥ ಏನು? ಭಗವಂತನ ಧಾರಣ ಮಾಡಿದವರಿಗೆ ಈ ಯಮುನಾ ನದಿಯೆಲ್ಲ ಸಂಸಾರ ಅಂತಕ್ಕಂತಹದ್ದೇ ಕಾಲಿಗೆ ತಾಕೋದಿಲ್ಲ. ತಾಕಿದ್ರೆ ತಾಕ್ತದೆ, ಇಲ್ಲಿ ಕರಿಲ್ಲ, ಕಾಲಿನ ಕೆಳಗೇ ಇರ್ತದೆ ಸಂಸಾರ ಹೊರತು ಕಾಲಿನ ಮೇಲೆ ಬರೋದಿಲ್ಲ ಅಂತ. ಅಂತಹ ಯಾವ ಸರ್ವಶಕ್ತನಾದ ಭಗವಂತ ಫಲವನ್ನು ಕೊಟ್ಟಿದ್ದಾನೆ ಅಂತ ಅಷ್ಟೈಶ್ವರ್ಯದ ಫಲ. ಪ್ರಯಾಣ ಮಾಡಿ ಅಲ್ಲಿ ಹೋಗೋ ಕಾಲಕ್ಕೆ ಕಾಲಿಗೆ ನೀರಿಲ್ಲ. ಸಾಮಾನ್ಯವಾಗಿ ಮಳೆ ಬಂದಾಗ ಓಣಿಗಳಲ್ಲಿ ಯಾವ ರೀತಿ ಅಡ್ಡಾಡ್ತೀವೋ ಅದರಂತೆ ಹೋದ. ದೊಡ್ಡ ನದಿ, ಅವನು ಕಪ್ಪವನ್ನು ಕೊಡಬೇಕು, ಕಾಣಿಕೆಯನ್ನು ಕೊಡಬೇಕು ಅಂತ ನಂದಗೋಪ ಯಶೋಧಾದೇವಿಯರು ಅಲ್ಲೇ ಇದ್ರಂತೆ. ನೋಡ್ರಿ, ಕಪ್ಪವನ್ನು ಕೊಡಬೇಕು ಅಂತ ಗೋಕುಲದಿಂದ ಯಮುನಾ ನದಿ ದಂಡಿಗೆ ಬಂದಿದ್ರಂತೆ. ಆಚಾರ ಸ್ಪಷ್ಟಪಡಿಸ್ತಾರೆ ತಾತ್ಪರ್ಯದಲ್ಲಿ. ಅಲ್ಲಿ ಇದ್ದಾಗ ಏನಾತು, ಎಂಥ ವಿಚಿತ್ರ. ಅಲ್ಲಿಗೆ ಹೋಗಿ ಈಕೆ 9 ತಿಂಗಳ ಗರ್ಭಿಣಿ ಯಶೋಧಾದೇವಿ, ತಾನು ಗಂಡ ಹಿಡಿತೀನಿ ಗಂಡ ಹಿಡಿತೀನಿ ಅಂತಲೇ ತನ್ನ ಮನಸ್ಸಿನಲ್ಲಿ ಭಗವಂತಂದ ಗಂಡೇ ಹಡಿಸ್ಬನ್ನಿ, ಏನು ಕಾಳಜಿ ಮಾಡು, ಮನಸ್ಸಿನಲ್ಲಿ ಏನು ಬರ್ತದೋ, ಮನಸಾ ಚಿಂತಿತಂ ಕರ್ಮ, ನಾವು ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತೀವೋ ಅದೇ ಕಾರ್ಯನೇ ಆಗ್ತದೆ. ಅದಕ್ಕೆ ಒಳ್ಳೆಯದನ್ನೇ ಬಯಸಬೇಕು. ಆಕೆ ಗಂಡು ಗಂಡು ಅನ್ಕತ ಇದ್ಲು. ಭಗವಂತಂದ ಓಹೋ ಗಂಡು ಗಂಡು ಅಂತ ಕೇಳಿ ಈಕಿನೂ ವರ ಕೇಳ. ಏನು ವರ ಕೇಳಿದ್ದಾಳೆ? ಸ್ವಾಮಿ ತವ ಬಾಲ ಕ್ರೀಡಾನ ಸಕ್ತ ಮೇ ಮನಘ, ನಿನ್ನ ಬಾಲ್ಯವನ್ನು ನೋಡಬೇಕು ಅಂತ ಕೇಳ್ಕೊಂಡಿದ್ಲು. ಅದಕ್ಕೋಸ್ಕರ ಭಗವಂತಂದ ಈಕೆ ನೀನು ಮಗನಾಗಿ ಬಾ ಅಂತ ಕೇಳ್ಕೊಂಡಿದ್ಲು. ಈಕೆ ನಿನ್ನ ಬಾಲ ಲೀಲೆಯನ್ನು ನೋಡಬೇಕು ಅಂತ ಕೇಳ್ಕೊಂಡಿದ್ಲು. ಅದಕ್ಕೆ ಭಗವಂತ ಆಕೆಗೆ ಮಗನಾಗಿ ಬಂದ, ಈಕೆಗೆ ಬಾಲ ಲೀಲೆಯನ್ನು ತೋರ್ಸ್ಲಕ್ಕ ಬಂದ. ನೋಡ್ರಿ ಏನು ಆಶ್ಚರ್ಯ, ಎಂಥ ಆಶ್ಚರ್ಯ. ಇದೇ ಭಗವಂತನ ಅತ್ಯದ್ಭುತವಾದ ರಹಸ್ಯ. ಅದಕ್ಕೆ ಭಗವಂತನನ್ನು ದೊಡ್ಡವರನ್ನು ವರ ಕೇಳುವ ಕಾಲದಲ್ಲಿ ಬಹಳ ಎಚ್ಚರದಿಂದ ವರವನ್ನು ಕೇಳಬೇಕು.
ಅದೆಲ್ಲ ಬಿಟ್ಟು ಶಿಕ್ಷಕದ ಏನೋ ಒಂದು ಕೇಳಿದೆ, ಏನೋ ಒಂದು ಕೊಟ್ಟು ಬಿಡ್ತಾರೆ. ದೇವತೆಗಳು ಹೆಚ್ಚು ವಿಮರ್ಶೆ ಮಾಡೋದಿಲ್ಲ. ನಾವು ವರವನ್ನು ಕೇಳಬೇಕು ಅಂತಾದರೆ, ನಾವು ವರವನ್ನು ಕೇಳಬೇಕು ಅಂದರೆ ಏನು ಮಾಡಬೇಕು? ನಾವು ಭಾಳ ವಿಚಾರ ಮಾಡಿ ಕೇಳಬೇಕು. ಯಾವ ವರವನ್ನು ನಮಗೆ ಕೊಟ್ಟಾಕ್ಷಣ ಸಕಲ ಫಲಗಳು ಸಿದ್ಧಿ ಆಗ್ತದೋ ಅಷ್ಟೇ ಕೇಳಬೇಕು. ಹುಚ್ಚು ಚಾಕಾರ ಯಾವುದೋ ಕೇಳಿಬಿಟ್ರೆ ವರದ ಸಮಾಪ್ತಿ ಮುಗಿದು ಹೋಗ್ತದೆ. ವರ ಕೇಳುವುದು ಮುಕ್ತಾಯ ಆಗಿಬಿಡ್ತದೆ. ವರ ಕೇಳೋದು ಮುಕ್ತಾಯ ಆಯ್ತು ಅಂದ್ರೆ ನಮಗೆ ಮತ್ತೆ ದೇವರು ಕೊಡೋದೇ ಇಲ್ಲ, ಮತ್ತೆ ತಪಸ್ಸು ಮಾಡಬೇಕು ನಾವು. ಅದಕ್ಕೋಸ್ಕರ ಎಚ್ಚರದಿಂದ ವರವನ್ನು ಕೇಳಬೇಕು ಅಂತ ನೋಡ್ರಿ. ಅದಕ್ಕೆ ನಂದಗೋಪ ಯಶೋಧಾದೇವಿ ವಸುದೇವ ದೇವಕಿಯರ ಕಥೆಗಳನ್ನು, ರೋಹಿಣಿ ಮತ್ತು ಚಂದ್ರರ ಕಥೆಗಳನ್ನು ಕೇಳಿದಾಗ ವರವನ್ನು ಕೇಳುವುದರಲ್ಲಿ ಎಷ್ಟು ಜಾಗರೂಕರಾಗಬೇಕು ಎಂಬ ತೋರಿಸಿಕೊಡ್ತದೆ. ಆಯಿತು, ಅಲ್ಲೇ ಬಿಡಾರ ಹೂಡಿದ್ರು. ಅಲ್ಲಿಗೆ ಹೋಗಿ ಈಕೆ ಮನಸ್ಸಿನಲ್ಲಿ ನಾನು ಗಂಡೇ ಆಗ್ತದೆ ನನಗೆ ಅಂತ ತಿಳ್ಕೊಂಡಿದ್ಲು. ಭಗವಂತ ಹೋಗಿ ಆಕಾಶವಾಣಿ ಮಾಡಿದ್ರು, ವಾಯುದೇವರು ಆಕಾಶವಾಣಿ ಮಾಡಿದ್ರಪ್ಪ ವಸುದೇವ ಆ ನಂದಗೋಪನಿಗೆ ಹೇಳ್ತಾರೆ, ಲೇ ನಂದಗೋಪ ನೋಡು, ಈಗ ಸದ್ಯ ರಾಜ ಬರ್ತಾ ಇದ್ದಾನೆ, ಮಹಾನುಭಾವ. ಯಾರು? ವಸುದೇವ ರಾಜ ಬರ್ತಾ ಇದ್ದಾನೆ, ಗಂಡು ಕೂಸನ್ನು ತರ್ತಾ ಇದ್ದಾನೆ, ತಂದು ನಿನ್ನ ಹೆಂಡತಿ ಬಗಲಾಗ ಮಲಗಿಸು, ನಿನ್ನ ಹೆಂಡತಿ ಗಂಡು ಅಂತ ಇಟ್ಕೊಂಡಾಳ, ಆಗೋದಿಲ್ಲ, ಹೆಣ್ಣಾಗ್ತದೆ. ನೋಡ್ರಿ ಎಂಥ ಸತ್ಯವಾದ ಮಾತು. ಆದ್ರೆ ಆಕೆಗೆ ಹೇಳಬೇಡ, ರಹಸ್ಯ ಇದು, ಇದು ದೇವ ರಹಸ್ಯ, ಯಾರಿಗೂ ಹೇಳಬಾರ್ದು. ಅದಕ್ಕೋಸ್ಕರ ನಿನಗೊಂದೇ ಗೊತ್ತಿರಬೇಕಷ್ಟೇ, ಮುಂದೆ ಗೊತ್ತಾಗಲಿ, ತಕ್ಷಣ ಹೇಳಬಾರ್ದು, ಶಾಕ್ ಆಗಿಬಿಡ್ತದೆ. ಗಂಡ ಅಂತ ಇಟ್ಕೊಂಡಿರ್ತಾರೆ, ಹೆಣ್ಣು ಅಂತಂದ್ರೆ ಏನಾಗ್ತದೋ ಗೊತ್ತಿಲ್ಲ, ಯದ್ವಾ ತದ್ವಾ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಮನಸ್ಥಿತಿ ಯಾವ ರೀತಿ ಇರ್ತದೋ ಗೊತ್ತಿಲ್ಲ, ಅದಕ್ಕೆ ಭಾಳ ಹುಷಾರಿರು, ಹೇಳಬೇಡ ಅಂತ ಹೇಳಿ ತಂದಂಥ ಭಗವಂತನನ್ನು ಮಲಗಿಸಿ, ಅದೇ ತಾನೇ ಪ್ರಸವ ಆಗಿತ್ತು. ಪ್ರಸವಾದ ಮೇಲೆ ಪ್ರಸವ ವೇದನ ಅಂತ ಅದ್ಭುತವಾದ ಗುರುವೀಂ ಪ್ರಸವ ವೇದನ ನಹಿವಂದ್ಯಾ ಜನ ನಹಿವಂದ್ಯಾ ವಿಜಾನಾತಿ ಗುರುವೀಂ ಪ್ರಸವ ವೇದನ. ಅದು ಹೆಣ್ಣುಮಕ್ಕಳಿಗೆ ಗೊತ್ತು ಯಾವ ರೀತಿ ತೊಂದರೆ ಇರ್ತದೆ ಜನ್ಮದಲ್ಲಿ. ಹಡಿಯೋ ಕಾಲಕ್ಕೆ ಬರ್ತಕ್ಕ ನೋವನ್ನು ಯಾವ ಹೆಣ್ಣು ಕೂಡ ಬಯಸ್ತಾಳಂತೆ, ನನ್ನ ಜನ್ಮದಲ್ಲಿ ಗಂಡನ ನೋಡೋದಿಲ್ಲ ಅಂತ. ಡೆಲಿವರಿ ಆದಗಳೇ ನಾನು ಗಂಡನ ಕರಿ ಅಂತಾಳೆ. ಎಂತಹ ವೈರಾಗ್ಯ ನೋಡ್ರಿ, ಅಷ್ಟು ನೋವು ಅಂತದು. ಆ ನೋವಿನಿಂದ ಸಂತಪ್ತಳಾಗಿರ್ತಕ್ಕಂಥ ಹೆಣ್ಣು ಅದಾಡ್ತಿರ್ತದೆ. ಅದಕ್ಕೋಸ್ಕರ ಆಕಿ ಸ್ವಲ್ಪ ಮೂರ್ಛಾವಸ್ಥೆಯಲ್ಲಿ ಹೋದ್ಲು. ಅಷ್ಟನ್ನದೊಳಗಾಗಿ ಆ ಹೆಣ್ಣು ಶಿಶುವನ್ನು ಸ್ವೀಕಾರ ಮಾಡಿದ. ಗಂಡು ಶಿಶುವಾಗಿರ್ತಕ್ಕ ಭಗವಂತನನ್ನು ಮಲಗಿಸಿ ಮಹಾನುಭಾವ ಹೊರಟ. ಹೊರಟ ತಕ್ಷಣದಲ್ಲಿ ರಾತ್ರಿ 12:30 ಸರಿಯಾಗಿ ಬಂದು ಮತ್ತೆ ಯಮುನಾ ದಂಡಿಗೆ ಬರ್ತಾನೆ. ಏನು ಯಮುನಾ ನದಿ ಭರ್ಗರಿತದೆ, ದಾರಿ ಕೊಡ್ತಾ ಇಲ್ಲ ನೋಡ್ರಿ, ಎಂಥ ವಿಚಿತ್ರ. ಭಗವಂತನ ಸೇವೆ ಬ್ಯಾರೆ, ಲಕ್ಷ್ಮೀ ಸೇವೆ ಬ್ಯಾರೆ. ಇಲ್ಲಿಗೆ ಬಂದು ನೀರು ಅಂತೂ ಇಂತೂ ಪ್ರಯತ್ನ ಮಾಡಿದ, ಹಾದಿ ಇತ್ತಲ್ಲ ಹೋಗೋಣ ಅಂತ ಹೋಗ್ತಾನೆ, ಕುತ್ತಿಗೆ ತನಕ ನೀರು, ಕಂಠಸ್ಥಂ ಜಲಸಂಪನ್ನ, ಕಂಠಸ್ಥವಾಗಿ ನೀರು ಬಂದ್ಬಿಡ್ತು. ಏನಿದರ ತಾತ್ಪರ್ಯ ಅಂದರೆ, ಭಗವಂತನನ್ನು ನಂಬಿದವರಿಗೆ ಎಲ್ಲ ಕಷ್ಟಗಳು ಕಾಲು ಕೆಳಗೆ ಇರ್ತಾವೆ. ಅದೇ ದುರ್ಗೋಪಾಸನೆ ಮಾಡುವವರಿಗೆ, ಲಕ್ಷ್ಮಿಯನ್ನು ಉಪಾಸನೆ ಮಾಡ್ತಕ್ಕವರಿಗೆ ಸಂಸಾರ ಬಂಧನ.
ಕೈ ಆಡಿಸ್ಲಕ್ಕೆ ಬರೋದಿಲ್ಲ, ಕಾಲು ಆಡಿಸ್ಲಕ್ಕೆ ಬರೋದಿಲ್ಲ. ನೀರಿನೊಳಗೆ ಕುತ್ತಿಗೆ ತನಕ ನೀರು ಬಂದರೆ ಏನು ಮಾಡಬಲ್ವಿ ನಾವು? ನೋಡ್ರಿ, ಬರೀ ಕಣ್ಣೊಂದೇ ಕಾಣಿಸ್ತಿರ್ತದೆ. ಯಾಕಡೆ ಯಾರು ತೋರಿಸ್ತಾರ ಅಲ್ಲಿಗೆ ಹೋಗಬೇಕಷ್ಟೇ, ಆದ್ರೆ ನಾವು ಸ್ವಂತ ಹೋಗಾಗಿಲ್ಲ. ಎಂಥ ಸ್ಥಿತಿ ನೋಡ್ರಿ. ಅದಕ್ಕೋಸ್ಕರ ದುರ್ಗೋಪಾಸನೆ, ಲಕ್ಷ್ಮೀ ಉಪಾಸನೆ, ದ್ರವ್ಯೋಪಾಸನೆ ಇವುಗಳನ್ನು ಮಾಡ್ತಕ್ಕವ್ರಿಗಿಂತ ಸ್ಥಿತಿ ಬರ್ತದೆ ಅಂತ ತೋರಿಸಿ ಕೊಟ್ಟು, ಆಗ ಅಂತೂ ಇಂತೂ ಮಹಾನುಭಾವ ಕಂಠಸ್ಥವಾದ ನೀರಿನಿಂದ ತಾನು ಪುನಃ ಮಥುರಾಪಟ್ಟಣಕ್ಕೆ ಬಂದಿದ್ದಾನೆ. ಮಲಗಿಸಿದ. ಯಾವಾಗ ಮಲಗಿಸಿದ ತಕ್ಷಣದಲ್ಲೇ ಯಾವಾಗ ದುರ್ಗಾದೇವಿ ಒಳಗೆ ಬಂದ್ಲೋ ತನ್ನ ಕೆಲಸ ತಾನು ಮಾಡಿದ್ಲು. ತಾನೇ ಬಿಚ್ಚಿದ್ಲು, ತಾನೇ ಹಾಕಿದ್ಲು. ಏನೇನು ಬಾಗಿಲ ಹಾಕಿದ್ಲು, ಸರಪಳಿ ಕಟ್ಟಿದ್ಲು. ಆಮೇಲೆ ಕಂಸ ನಿದ್ರಾವಸ್ಥೆಗೆ ಹೋಗಿದ್ದ. ಎಚ್ಚರಾದ ಕಂಸ. ಕಂಸ ಎಚ್ಚರಾದ ಮೇಲೆ ಮುಂದೇನಾತು ಎಂಬುದನ್ನು ಮುಂದಿನ ಎಪಿಸೋಡ್ನಲ್ಲಿ ನಿರೂಪಣೆ ಮಾಡಲ್ಪಡುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು.